ಮೂರು ಹಾಡುಗಳು ನೋಡಿದ ಮೇಲೆ ಹ್ಯಾಸ್ ವೆರಿ ಗುಡ್ ಟ್ಯಾಲೆಂಟ್, ಮ್ಯೂಸಿಕ್ನಲ್ಲಿ ಒಳ್ಳೆ ಪ್ರಾವೀಣ್ಯತೆ ಇದೆ ಅಂತ ಅನ್ಕೋಬಹುದು. ಹಾಡುಗಳು ಚೆನ್ನಾಗಿದೆ. teaser ನೋಡುವಾಗ ಏನೋ ಇದೆ. ಅವ್ರು ಫಸ್ಟು ಬರಮಾಡ್ಕೊಳ್ಳುವಾಗ ಒಂದು ಥ್ರಿಲ್ಲರ್ ಫೀಲಿಂಗ್ನಲ್ಲಿ ಮಾಡಿದ್ದೀನಿ ಸರ್ ಅಂತ ಹೇಳಿದ್ದಾರೆ. ಅದು teaser ನಲ್ಲಿ ಕಾಣ್ತಾ ಇದೆ. Best of luck to Prapthi. ತಮಿಳ್ನಾಡಲ್ಲಿದ್ದಂಥ ಮಹೇಶ್ ಬಾಬು ಅವರು ಕರ್ನಾಟಕ ಬಂದು ಕನ್ನಡದಲ್ಲಿ ಸಿನಿಮಾ ಮಾಡೋದು ತುಂಬ ಖುಷಿ ಆಗತ್ತೆ. ಯಾಕಂದರೆ ಎಲ್ಲಿ ಹುಟ್ಟಿದ್ರು ಇಲ್ಲಿ ಬಂದು ಕನ್ನಡದಲ್ಲಿ ಸಿನಿಮಾ ಮಾಡೋದು ನಮ್ಮ ಕನ್ನಡ ನಾಡಿಗೆ ಹೆಮ್ಮೆ ಅಂತ ಹೇಳ್ತಾರೆ ಇಷ್ಟಪಡ್ತೀನಿ. ಕನ್ನಡ ಇವಾಗ ಪ್ಯಾನ್ ಇಂಡಿಯಾನಲ್ಲಿ ಗ್ಲೋಬಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಒಂದು ಕಾಲದಲ್ಲಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ನಾವು ಸಕ್ಸಸ್ ಆಗಿದ್ದೀವಿ. ಇವಾಗ ನಮ್ಮ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದಾರೆ, ಸಕ್ಸಸ್ ಆಗಿದ್ದಾರೆ. ಅದರಿಂದ ನಿರ್ಮಾಪಕರು ಯಾವ ಭಾಷೆಯವರು ಅನ್ನೋದಕ್ಕಿಂತ ಯಾವ ಭಾಷೆಯಲ್ಲಿ ಸಿನಿಮಾ ಮಾಡ್ತಾರೋ ಅದೇ ನಮಗೂ ಹೆಮ್ಮೆ. ಪ್ರಾಪ್ತಿ, ನಮಗೇನು ಪ್ರಾಪ್ತಿ ಇರುತ್ತೋ ಭಗವಂತ ಕೊಡ್ತಾನೆ. ನಾವು ಎಷ್ಟು ಕಷ್ಟಪಡ್ತೀವಿ, ಆ ಕಷ್ಟಕ್ಕೆ ತಕ್ಕ ಫಲ ಭಗವಂತ ನಮಗೆ ಕೊಡ್ತಾನೆ. ಅದನ್ನೇ ಪ್ರಾಪ್ತಿ ಅಂತೀವಿ. ಈ ಸಿನಿಮಾನಲ್ಲಿ ಹೀರೋ ಆಗಬಹುದು, ಮುಖ್ಯ ಕಲಾವಿದರು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ ಪ್ರಾಪ್ತಿ ಆಗತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದ ಪ್ರಾಪ್ತಿ ಆಗತ್ತೆ. ನಾವು ಏನು ಮಾಡ್ತೀವೋ ಅದೇ ನಮ್ಮ ಫಲ ಸಿಕ್ಕತ್ತೆ. ಬೇವಿನ ಗಿಡ ಇಟ್ಟು ಮಾವಿನಕಾಯಿ ಆಸೆ ಪಡಬಾರದು. ಅದೇ ರೀತಿ ನಾವು ಒಳ್ಳೇದು ಮಾಡಿ ಒಳ್ಳೇದನ್ನ ಆಸೆ ಪಟ್ಟರೆ ಭಗವಂತ ತಪ್ಪದೇ ಪ್ರಾಪ್ತಿ ಮಾಡ್ತಾರೆ. ಮಹೇಶ್ ಬಾಬು ಅವರು ಒಳ್ಳೆ ಕಥಾ ಆರಿಸ್ಕೊಂಡಿದ್ದಾರೆ. teaser ನೋಡುವಾಗ ನನ್ಗನ್ನಿಸ್ತು, ಸಮಥಿಂಗ್ is there. ನಮ್ಮ ಕಾಲದಲ್ಲಿ ಕಥೆಗೂ ತುಂಬ ಪ್ರಾಮುಖ್ಯತೆ ಇತ್ತು. ಇವಾಗ ಕಥೆ ಅನ್ನೋದು ಮರ್ತುಬಿಟ್ಟು ಕಂಟೆಂಟ್ಗೋಸ್ಕರ ಕಂಟೆಂಟ್ನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ.
ಸಕ್ಸಸ್ಸು ಮಾಡ್ತಾ ಇದ್ದಾರೆ.
ಸುಂದರ teaser ಮತ್ತು ಸಾಂಗ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ, ನನ್ನ ಪೂಜ್ಯ ಗುರುಗಳಾದಂಥ ಸಾಯಿ ಪ್ರಕಾಶ್ ಅವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ಹೃದಯಪೂರ್ವಕ ನಮಸ್ಕಾರಗಳು. ನನಗೆ ಮಹೇಶ್ ಬಾಬು ಅವರು ಸುಮಾರು ಇತ್ತೀಚೆಗೆ ಪರಿಚಯ ಬಂದು ಈ ಥರ ನನಗೆ ಪರಿಚಯ ಆಗಿ ಒಂದು ಸಿನಿಮಾ ರಿಲೀಸ್ ಆಗಬೇಕು ಸರ್ ಅಂತ ಕೇಳ್ಕೊಂಡಾಗ ನಾನು ನನ್ನ ರಮೇಶ್ ಬಾಬು ಅಂತ ನನ್ನ ಫ್ರೆಂಡ್ ಮೀಟ್ ಮಾಡಿಸಿ ಅವ್ರ ಥ್ರೂ ಪಿಕ್ಚರ್ ರಿಲೀಸ್ ಮಾಡ್ತಾಯಿದ್ದೀವಿ. ಜೊತೆಗಾಗಿ ನಮ್ಮ ಸಿರಿ ಮ್ಯೂಸಿಕ್ಕು ನಮ್ಮ ಚಿಕ್ಕಣ್ಣ ಹತ್ರ ಕರ್ಕೊಂಡೋಗಿ ದಯವಿಟ್ಟು ಮಾಡಿಕೊಡಿ ಸರ್ ಅಂತ ಹೇಳಿ ಒಂದು ತುಂಬ ಹೃದಯದಿಂದ ಚಿತ್ರ ಸಾಂಗ್ನ ಮಾಡಿಕೊಟ್ರು, ಖುಷಿ ಆಗುತ್ತೆ. ನೋಡಿದೆ, teaser ನೋಡಿದೆ, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿರೋ ಹಂಗೆ ಅನಿಸುತ್ತೆ ಖಂಡಿತ. ನಮ್ಮ ಒಳ್ಳೇದಾಗಲಿ ನಮ್ಮ ಮಹೇಶ್ ಬಾಬು ಅವ್ರಿಗೆ, ಈ ಚಿತ್ರ ಸಕ್ಸಸ್ ಆಗಲಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಇದೇ ರೀತಿ ಒಂದು 16 ಚಿತ್ರಗಳನ್ನ ತಯಾರು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, thank you.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಟರ ನಟಿಯರಿಗೆ ಮತ್ತು ಗುರುಗಳಾದಂಥ ಓಂ ಸಾಯಿ ಪ್ರಕಾಶ್ ಅವರಿಗೆ ನಮಸ್ಕಾರ. Prapthi ಸಿನಿಮಾ ಆ ಹಾಡು ನೋಡೋದಕ್ಕೆ ಮೊದಲೇ ನಮ್ಮ ಮಹೇಶ್ ಬಾಬು ಸರು ಹೊಸದಾಗಿ ಅಂದರೆ AI generate ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜನರೇಟ್ ಆದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿಕೊಂಡು ಪ್ರಥಮವಾಗಿ ಒಂದು ಸಾಂಗ್ ಮಾಡಿದರು. ಆ ಸಾಂಗ್ನ ತುಂಬ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿ ಅದನ್ನು ತೋರಿಸಿದ್ರು ಫಸ್ಟ್. ಈ Prapthi ನೋಡೋದಕ್ಕೆ ಮೊದಲೇ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟು AI ಜನರೇಟ್ನಲ್ಲಿ ನಮಗೆ ಗೊತ್ತೇ ಆಗಲ್ಲ, ಅಷ್ಟು ತುಂಬ ಅಂದರೆ ಅಚ್ಚುಕಟ್ಟಾಗಿ ನಾಜೂಕಾಗಿ ಮಾಡಿದರು. ಸೊ ಅದೇ ರೀತಿ ಪ್ರಾಪ್ತಿನೂ ಸಾಂಗ್ ನೋಡಿದಾಗ ಅದೇ ರೀತಿ ಒಳ್ಳೆ ಮ್ಯೂಸಿಕಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಮೆಲೋಡಿಯಾಗಿ ಅಂದರೆ ನಮ್ಮ 90s 80s ಆ ಥರ ಹೋಗ್ತಾ ಇದ್ದಂಗೆ ಆ ಮೆಲೋಡಿಯಿಂದ ಕೇಳಿಕೊಂಡು ಮತ್ತು ಈಗಿನ ಜನ್ರೇಷನ್ಗೆ ಬರುವಂಥ ಒಂದು ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀರಿ. ಸೊ ಈ ಹಾಡುಗಳು ಸಿರಿ ಮ್ಯೂಸಿಕಲ್ಲಿ ರಿಲೀಸ್ ಆಗಿದೆ. ಜೊತೆಗೆ ಸಿನಿಮಾ ಅಂತ ಬಂದಾಗ ಅಂದರೆ ಲೈಕ್ ಇಲ್ಲಿ ಭರತನಾಟ್ಯ ಮತ್ತು ನಮ್ಮ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ ಏನಿದೆ ಲೈಕ್ ಏನೋ ಡ್ಯಾನ್ಸ್, ಹಿಪ್ ಹಾಪ್ ಡ್ಯಾನ್ಸ್ ಎರಡನ್ನೂ ಕಂಬೈನ್ ಮಾಡಿ ಸೊ ಅದ್ರ ಜಾನರಲ್ಲಿ ಒಂದು ಹಾಡು ಮಾಡಿದ್ರಿ. ಸೊ ತುಂಬ ಚೆನ್ನಾಗಿದೆ, ನೋಡಿದ್ರೆ ನೋಡಬೇಕು. ಅಂದರೆ ಪ್ರಥಮವಾಗಿ ನೋಡಿದ್ರೂ ಒಂದು ರೀತಿ ಇದ್ದಾಗ ಎರಡನೇ ಸರಿ ನೋಡಿದಾಗ ತುಂಬ ಹತ್ತಿರ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದಿರಿ. ನಮ್ಮ ಆಡಿಯನ್ಸ್ಗಂತೂ ತುಂಬ ಇಷ್ಟ ಆಗುತ್ತೆ. ಸಿನಿಮಾ ಗೆಲ್ಲಿ, Prapthi ಸಿನಿಮಾ ಥರನೇ ಇನ್ನೂ ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ಯಾಕಂದರೆ ನೀವು ತಮಿಳ್ನಾಡಿಂದ ಬಂದು ಕನ್ನಡದಲ್ಲಿ ಹಚ್ಚೊತ್ಕೊಂಡು ಇನ್ನಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ಕತೆ, ಚಿತ್ರಕಥೆ, ನಿರ್ದೇಶನ ಜೊತೆಗೆ ಹಾಡುಗಳು, ಮ್ಯೂಸಿಕ್ಕು ಮಾಡಿದಿರಿ, ತುಂಬ ಖುಷಿ ಆಗುತ್ತೆ. ಗುರುಗಳೇ, ನೀವು 104 ಸಿನಿಮಾ ಮಾಡಿದಿರಿ. ಸೊ ನೀವು ಬಂದು ಆಶೀರ್ವಾದ ಮಾಡ್ತಾ ಇದ್ದೀರ ಅಂದರೆ ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ, ಗೆಲ್ಲಿ ಈ ಸಿನಿಮಾ. ಜೊತೆಗೆ ತ್ಯಾಗಿ ಅಂತ ಅನ್ನೋ ಅದ್ಭುತ ನಟನೆಯ ಏನು ಆಡ್ಗೋಡಿ ಶ್ರೀನಿವಾಸ್ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡ್ತಾರೆ. ಅವರು ಬಂದು ನಮ್ಮ ಏನು ವಾಸು ಅವರು ಹೇಳಿದ ತಕ್ಷಣವೇ ಬಂದು ಇಲ್ಲಿ ಈ ಸಿನಿಮಾಗೆ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಒಳ್ಳೇದಾಗಲಿ. ಮತ್ತು ವಾಸಣ್ಣ ಆಲ್ವೇಸ್ ಕಮಲ್ ಹಾಸನ್ ಫ್ಯಾನ್. ಕಮಲ್ ಹಾಸನ್ ಅಂತ ಹೇಳಿದ್ರೆ ಏಯ್ ನಾನು ಫಸ್ಟ್ ಇರ್ತೀನಿ ಅಂತ ಹೇಳೋ ವಾಸು ಅವರು. ಸೊ ಎಲ್ಲ ಅಂದರೆ ಕನ್ನಡದವ್ರಿಗೆ ಏನೇ ಇರ್ಲೂ ಮುಂದೆ ಬಂದು ಸಪೋರ್ಟ್ ಮಾಡ್ತಾರೆ. ಸೊ ಚಿತ್ರ ಗೆಲ್ಲಿ ನೀವು ಇದ್ದೀರ. ಮತ್ತು ನಟ ನಟಿಯರು Manjunath sir, all the best, ಎಲ್ರಿಗೂ ಒಳ್ಳೇದಾಗಲಿ. ಸೊ ಈ ಚಿತ್ರ ನೋಡಿ, ಮೇ ಬಿ ನೆಕ್ಸ್ಟ್ ನವಂಬರಲ್ಲಿ ಸರ್ ರಿಲೀಸ್ ಆಗಿದ್ದು. ಹಾಂ, ಸೊ ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಹಾಡುಗಳು ಬಂದ್ಬಿಟ್ಟು ಸಿರಿ ಮ್ಯೂಸಿಕಲ್ಲಿ ಇರ್ತದೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕುಂತಿರೋ ಮಹಾನ್ ಗಣ್ಯ ವ್ಯಕ್ತಿ ಹಾಗೂ ನಮ್ಮ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರಿಂದ ನಾನು ಈ ಚಲನಚಿತ್ರಕ್ಕೆ ಎಂಟ್ರಿ ಆದೆ. ನಂದು ಪ್ರೊಫೆಷನಲ್ಲಿ ಬಂದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ನು. ನನ್ನ ರಂಗಭೂಮಿ ಕಲಾವಿದನ್ನು ಪರಿಚಯ ಮಾಡಿದಂಥ ಸಾಯಿ ಪ್ರಕಾಶ್ ಅವರಿಗೆ ಹೃದಯಪೂರ್ವಕ ವಂದನೆಗಳು. ಮತ್ತು ವಿಕ್ಟ್ರಿ ವಾಸ್ ಅವರು ಸಿನಿಮಾದಲ್ಲಿ ನನಗೆ ತುಂಬ ಚಾನ್ಸ್ ಕೊಟ್ಟಿದ್ದಾರೆ. ಹಾಗೂ ಇದರಲ್ಲಿ ನಮ್ಮ ಡೈರೆಕ್ಟ್ರು ನಾನು ನೋಡೇ ಇರಲಿಲ್ಲ, ಅಂದರೆ ಪ್ರಾಪ್ತಿ ಪಿಕ್ಚರ್ ಡೈರೆಕ್ಟ್ರನ್ನ ಬರೀ ಫೋನಲ್ಲಿ ಎಷ್ಟು ವಿನಯದಿಂದ ಮಾತಾಡಿದ್ರು ಅಂದಾಗ ನನಗಾಗಲೇ ಅಂತು ಪಿಕ್ಚರನ್ನು ಅಷ್ಟೇ ಸೂಪರಾಗಿ ಮಾಡಿರ್ತಾರೆ ಅಂತ. ಅದೇ ರೀತಿ ಇನ್ನು ಹೆಚ್ಚಾಗಿ ಹೇಳ್ಕೊಬೇಕಾದ್ರೆ ಜಯಸೂರ್ಯ ಅಂದರೆ ನಮ್ಮ ಹೀರೋ, ಅವರು ನನಗೆ ತುಂಬ, ನಾನು ಅವ್ರ ಜೊತೆ 3 ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅವರು ತುಂಬ ಅಂದರೆ ಹೀರೋ ಅನ್ನೋದಕ್ಕಿಂತ ಅವ್ರ ಲೈಟ್ ಬಾಯ್ಸಿಂದ ಹಿಡಿದು ಪ್ರೊಡಕ್ಷನ್ ಬಾಯ್ ಎಲ್ಲ ಕೆಲಸನೂ ಅವರೇ ಮಾಡಿಬಿಡ್ತಾರೆ. ಅದಕ್ಕೆ ಅವ್ರನ್ನ ಹೀರೋ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಪಿಕ್ಚರು ತುಂಬ ಅದ್ಭುತವಾಗಿದೆ. ಮತ್ತು ನಮ್ಮನ್ನೆಲ್ಲ ತೊಗೊಂಡೋಗಿ ಎಲ್ರಿಗೂ ಎಸ್ಟಾಬ್ಲಿಷ್ಮೆಂಟ್ ಮಾಡೋ ಅಂಥದ್ದು ಪತ್ರಿಕಾ ಮಾಧ್ಯಮದವರು, ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸಿ ಮತ್ತು ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
And thank you. First of all, I'd like to thank Mr. Mahesh Babu. Shall I speak in English? Kannada bartilla. <laughs> Okay, my name is Kamal, and when we shot, Mr. Mahesh Babu met me and we did this movie. I'm from Bollywood, and you must have seen I work in Tarak Mehta Ka Ulta Chashma, and in Zee Kannada, there is a serial comes Bhimrao Ambedkar. So I play Mantri over there. So, and I've done 5-6 Kannada movies, one with Shivanna sir, Mass Leader, Zero Made in India, and Tiger Gully. And this is my 4th Kannada movie. And I'm so lucky that I don't know Kannada and I did 4 Kannada movies. <laughs> So thank you very much. First of all, I love Kannada, Karnataka, Bangalore I love, because all my children also are in Bangalore, and I'm from Delhi. I'm from Delhi, so I really love people of Kannada, and they've given me so much opportunity. Thank you very much.
ಎಲ್ರಿಗೂ ನಮಸ್ಕಾರ.
ನಾನು ಗೌರಿ ಸಾಗರ್. ಮೂಲತಃ ನಾನು professional Bharatanatyam dancer. Mahesh sir ನನಗೆ ಈ ಕತೆ ಹೇಳಿದಾಗ, ನನಗೆ ಇದರಲ್ಲಿ ನನ್ನ ಪಾತ್ರ ಡಾನ್ಸರ್ ಅಂದಾಗ ನನಗೆ ಬಹಳ ಇಷ್ಟ ಆಯಿತು. ನಂದು ಇದು ಮೊದಲನೆಯ ಚಿತ್ರ. ನಾನು ಹೇಳಿದೆ, ಸರ್, ನನಗೆ ಅಭಿನಯದಲ್ಲಿ ಅಷ್ಟೊಂದು ಅನುಭವ ಇಲ್ಲ, ನೀನು ಮಾಡಮ್ಮ. Because ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡಿದರು. ನಾನು ಸ್ಟೇಜ್ ಮೇಲೆ ಅಭಿನಯ ಸುಮಾರು ಮಾಡ್ತೀನಿ, ಬಟ್ ಸ್ಟೇಜ್ ಮೇಲೆ ಮಾಡುವಂತಹದ್ದು ಹಾಗೂ ಕ್ಯಾಮರಾ ಮುಂದೆ ಮಾಡುವಂತಹ ಅಭಿನಯ ತುಂಬಾ ಸಾಕಷ್ಟು ಏನೋ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸ್ಟೇಜ್ ಮೇಲೆ ಮಾಡುವಾಗ ನಾವು ಒಂದು ಆಡಿಟೋರಿಯಮಲ್ಲಿ ತೊಗೊಂಡ್ರೆ, ದೊಡ್ಡ ಆಡಿಟೋರಿಯಂ ಆಗಿರ್ಬೋದು, ಕೊನೆಯಲ್ಲಿ ಕುಳಿತಿರುವಂತಹ ವ್ಯಕ್ತಿಗೆ ನಮ್ಮ ಅಭಿನಯ ರೀಚ್ ಆಗಬೇಕು. ಆದರೆ ಕ್ಯಾಮರಾ ಮುಂದೆ ಮಾಡುವಾಗ ತುಂಬ ಸಟ್ಲಿಟಿ ಇರಬೇಕು, ಕಂಟ್ರೋಲ್ ಅಭಿನಯ ಇರಬೇಕು. ಸೊ ಈ ಅನುಭವನ ಕೊಟ್ಟಿದ್ದಾರೆ ನನಗೆ ಹಾಗೂ ಸುಮಾರು ವಿಷಯ ತಿಳಿಸ್ಕೊಟ್ಟಿದ್ದಾರೆ Mahesh sir. Thank you so much for trusting me and ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಹಾಗೂ ನಮ್ಮ ಇವರು ಹೀರೋ ಜಯಸೂರ್ಯ ಅವರು ಒಟ್ಟಿಗೆ ಮಾಡಿದಂತಹ ಚಿತ್ರ ಇದು. ಆ್ಯಂಡ್ ತುಂಬ ಒಳ್ಳೆಯ ಅನುಭವ ಇತ್ತು ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ. ತುಂಬ ಮೋಟಿವೇಟ್ ಮಾಡ್ತಾಯಿದ್ರು ಆ್ಯಂಡ್ ತುಂಬ ಕೋಆರ್ಡಿನೇಷನ್ ಚೆನ್ನಾಗಿತ್ತು. ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು. And totally it was, I would say, it's a family entertainer ಅಂತ ಹೇಳ್ಬೋದು.
ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು ಬರ್ತಾ ಇದ್ದಂಥ ಒಂದು ಆರ್ಟಿಸ್ಟು. ವಿಲನ್ ಆಗಿ ಕೂಡ ಮಾಡಿದ್ದೀನಿ, ರಾಜ್ ಬಹದ್ದೂರ್ ಅಂತ. ಹೀಗೆ ನನ್ನನ್ನು ಗುರುತಿಸಿ ನನಗೊಂದು ಚಾನ್ಸ್ ಕೊಟ್ಟು ಪ್ರಾಪ್ತಿನಲ್ಲಿ ನಾಯಕ ನಟನಾಗಿ ಮಾಡಿದಂಥ ಮಹೇಶ್ ಬಾಬು ಸರ್ಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮಗೆ ಕಲಾವಿದರು, ಹಿರಿಯ ಕಲಾವಿದರಾದಂಥ ನಮ್ಮ Sai sir, director cum actor cum well wisher ಆಗಿರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂಥವ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಥರ ನಮಗೆ ಹೊಸ ಕಲಾವಿದರಿಗೆ ಈ ಥರ ಪ್ರೋತ್ಸಾಹ ಕೊಟ್ಟರೆ ನಮಗೆ ಇನ್ನು ಮುಂದೆ ಏನಾದರೂ ಮಾಡ್ಬೋದು ಅನ್ನೋ ಒಂದು ಉತ್ಸಾಹ ತುಂಬಿ ನಮಗೆ ಬಂದು ಒಂದು ಸಹಾಯ, ಒಂದು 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 ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ನಮಗೊಂದು ದೊಡ್ಡ ಖುಷಿಯಾಗುತ್ತದೆ.
ಕ್ಯಾಮ್ರಾ ನೋಡಿ.
ವಾಸು ಸರ್ ನಮಗೆ ಮೊದಲನಾಗೆ ಗಾಂಧಿನಗರಲ್ಲಿ ನಮಗೆ ಅಷ್ಟೊಂದು ಯಾವುದು ಲಿಂಕ್ ಇರಲಿಲ್ಲ. ನಮ್ಮ ವಿಕ್ಟರಿ ವಾಸು ಅವರು ನಮಗೆ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಎಲ್ಲ ಒಂದು ಸಹಾಯ ಮಾಡಿ, ಎಲ್ಲರ ದಾರಿ ತೋರಿಸಿ ದಾರಿ ದೀಪನೇ ಆಗಿದ್ದಾರೆ ನಮಗೆ. ಅವ್ರಿಗೂ ಒಂದು ಧನ್ಯವಾದಗಳಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಸರ್ ಅವರು ಅಷ್ಟೇ ನಮ್ಮ ಒಂದು ಒಳ್ಳೆ ಒಂದು ಹೊಸ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಕಂಪ್ನಿನಲ್ಲಿ ಸಾಂಗ್ ಎಲ್ಲ ರಿಲೀಸ್ ಮಾಡಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳು. ಹಾಗೆ ಎಲ್ಲರೂ ಇಲ್ಲಿ ಬಂದಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಈಗಿನ ಕಾಲದಲ್ಲಿ ಫೈಟ್ಸು, ಕಾಮಿಡಿ, ಅದು ಇದು ಎಲ್ಲವೂ ತುಂಬಿರುತ್ತೆ. ಬಟ್ ಇವರು ಒಂಥರ ಕ್ಲಾಸ್ ಮೂವಿ, ಒಂದು ಹರರ್, ಒಂದು ಡೀಸೆಂಟ್ ಕ್ಲಾಸಿಕಲ್ ಮೂವಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಕನ್ನಡನೇ ಬರದೆ ತಮಿಳ್ನಾಡಲ್ಲಿದ್ದು ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಇವಾಗ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ನಮಗೆ ಆಶ್ಚರ್ಯ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡಿ, ಕನ್ನಡ ಕಲಿತು, ಕನ್ನಡ ಸಿನಿಮಾ ಮಾಡಿದ್ದಾರೆ ಅಂದರೆ ಮೊದಲನೇದಾಗಿ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳಬೇಕು ಮಹೇಶ್ ಸರ್ಗೆ. ಹಾಗೆ ನಮ್ಮ ಗೌರಿ ಸಾಗರ್ ಅವರು ತುಂಬ ಒಳ್ಳೆ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಅನ್ನೋದೇ ಅಷ್ಟೊಂದು ಬಂದಿರಲಿಲ್ಲ, ಬರ್ತಾನೂ ಇರಲಿಲ್ಲ. ತುಂಬ ಕೋಪ್ರೇಟಿವ್ ಮಾಡಿ ಡ್ಯಾನ್ಸ್ ಎಲ್ಲ ಕಲಿಸಿ ತುಂಬ ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡಿ ಅಭಿನಯ ಮಾಡಿದ್ದಾರೆ. ಹಾಗೆ ನಮ್ಮ ನಿಖಿತಾ ಅವರು, ಅವರು ಅಷ್ಟೇ ಒನ್ ಆಫ್ the heroine. ಅವರು ತುಂಬ ಕೋಪ್ರೇಟ್ ಮಾಡಿ ತುಂಬಾ ಎಲ್ಲ ಥರನೂ ಸಹಾಯ ಮಾಡಿ, ಎಲ್ಲ ಥರನೂ ನಮಗೆ ಆರ್ಟಿಸ್ಟ್ಗಳಿಗೆಲ್ಲ ಒಂದು ಹೊಂದಾಣಿಕೆಯಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡಿ ಸಿನಿಮಾ ಮುಗಿಸ್ಕೊಂಡಿದ್ದೀವಿ. ನಿಮ್ಮ
ನನ್ನ ಹೆಸರು ಕಳಸ ಮಂಜುನಾಥ್ ಭಟ್ ಅಂತ. ಸೀರಿಯಲ್ಗಳಲ್ಲಿ ನನ್ನನ್ನು ನೀವು ನೋಡಿರ್ಬೋದು. ಹೀರೋಯಿನ್ ಅಪ್ಪ, ಎಲ್ಲಿ ಹೋದರೂ ನನಗೆ ಹೀರೋಯಿನ್ ಅಪ್ಪನ ರೋಲ್ನೇ ಕೊಡೋದು. ಇಲ್ಲೂ ಸಹ ಮಹೇಶ್ ಬಾಬು ಅವರು ನನಗೆ ಕರೆದು ಹೀರೋಯಿನ್ ಅಪ್ಪನ ರೋಲ್ನೇ ಕೊಟ್ಟಿದ್ದಾರೆ. ಮಹೇಶ್ ಬಾಬು ಅವರು ನನಗೆ ಪರಿಚಯನೇ ಇರಲಿಲ್ಲ. ಯಾರ ಮುಖಾಂತರನೂ ಫೋನ್ ಬಂತು, ಹೋದೆ, ಕಮಿಟ್ ಆದೆ. ಕಮಿಟ್ ಆಗಿ ಫಸ್ಟ್ ಡೇ ಹೋದೆ ನಾನು. ಇನ್ನು ಶಾರ್ಟ್ ರೆಡಿ ಆಯಿತು, ಡೈಲಾಗ್ ಇನ್ನೂ ಬಂದಿಲ್ಲಲ್ಲ ಅಂತಿದ್ದೀನಿ. ಸರ್ ಡೈಲಾಗ್ ಏನು ಸರ್? ಅವ್ರು ಇಂಗ್ಲೀಷಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಶಾಕ್ ನನಗೆ, ಇಂಗ್ಲೀಷ್ ಡೈಲಾಗ್ ಇದೆ ಅಲ್ಲಿ ಅಂದರೆ, ಸರ್ ನೀವು ಕನ್ನಡದವರಲ್ವಾ, ಅದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಅಂದ್ಬಿಟ್ರು ಕೂಲಾಗಿ. ನಾನು ಹಿಂಗಾದ್ರೆ ಹೇಗೆ ಫಿಲಮ್ಮು ಅಂತ ಯೋಚನೆ ಮಾಡಿದೆ. ಅದು ಮೊದಲನೇ ದಿನ ಆಗಿದ್ದು ಮಾತ್ರ. ಮುಂದೆ ಬರ್ತಾ ಬರ್ತಾ ಒಂದು 12-13 ದಿನ ನಾನು ಆ್ಯಕ್ಟ್ ಮಾಡಿದೆ ಈ ಫಿಲಮಲ್ಲಿ. ನಾನು ಅವ್ರ ಜೊತೆ ಬೆರೆತು ಹೋಗಿದ್ದೆ ಅಂತ ಅನ್ಸತ್ತೆ. ಅವ್ರು ಏನು ಹೇಳ್ತಿದ್ರು ಅದನ್ನು ತಕ್ಷಣ ನಾನು ಕನ್ನಡದಲ್ಲಿ ಅದನ್ನು ಹೇಳ್ಕೊಂಡು ಹೋಗ್ತಾ ಇದ್ದೆ. ಒಬ್ಬ ಮನುಷ್ಯ ಚೆನ್ನೈನಿಂದ ಬಂದು ಇಲ್ಲಿ ಈಗ ಡೈಲಾಗ್ ಬರೆಯೋಕೆ ಒಬ್ರು ಇರ್ತಾರೆ, ಮ್ಯೂಸಿಕ್ಕಿಗೆ ಒಬ್ರು ಇರ್ತಾರೆ, ಸ್ಕ್ರೀನ್ ಪ್ಲೇ ಬರೆಯೋಕೆ ಒಬ್ರು ಇರ್ತಾರೆ, ಪ್ರತಿಯೊಂದು ಕೆಲಸನೂ ಒಬ್ಬೊಬ್ಬೊಬ್ಬರು ಮಾಡ್ಕೊಳ್ತಾ ಹೋಗ್ತಾರೆ. ಆದರೆ ಈ ಮನುಷ್ಯ ಎಲ್ಲ ಕೆಲಸನೂ ಒಬ್ಬರೇ ಮಾಡಿದ್ದಾರೆ. ಎಲ್ಲ ಕೆಲಸನೂ ಮ್ಯೂಸಿಕ್ಕು ಅವರೇ ಮಾಡಿದ್ದಾರೆ, ಆಮೇಲೆ ಎಡಿಟಿಂಗು ಸಹ ಅವರೇ ಮಾಡಿದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಎಡಿಟಿಂಗ್ ಸಹ ಮಾಡಿದ್ದಾರೆ. ನನಗೆ ಈ ಒಂದು ಲೆವೆಲ್ಗೆ ಫಿಲಮ್ ಬರುತ್ತೆ ಅಂತ ನನಗೆ ಅನಿಸೇ ಇರಲಿಲ್ಲ. ಫಸ್ಟ್ ಡೇ ಹೋದಾಗ ಹೋಯ್ತು, ಓಕೆ ಆ್ಯಕ್ಟ್ ಮಾಡಕ್ಕೆ ಬಂದಿದ್ದೀನಿ, ನನ್ನ ಕೆಲಸ ಅದು, ಇನ್ನೇನು ತಲೆಹರಟೆ ಮಾಡಬಾರ್ದು ಅಂತ ನನ್ನ ಪಾಡಿಗೆ ನಾನಿದ್ದೆ. ಬಟ್ ಫಿಲಮ್ ಮುಗಿಸಿ ಈ ಲೆವೆಲಿಗೆ ಬಂದಿದ್ದು ನೋಡಿ ನನಗೆ ನಿಜವಾಗ್ಲೂ ಮಹೇಶ್ ಬಾಬು ಅವರಿಗೆ ನಾನು ಕೃತಜ್ಞನಾಗಿರ್ತೀನಿ ಅಂತ ಹೇಳ್ಕೊಂಡು ಇಷ್ಟಪಡ್ತಾ ಇದ್ದೀನಿ.
ಎಲ್ರಿಗೂ ನನ್ನ ನಮಸ್ಕಾರಗಳು.
TV channel, camera sir, Mahesh sir, ಪತ್ರಕರ್ತರು, ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ನನ್ನ ಹೆಸರು ನಿಖಿತಾ ರಾಮ್ ಅಂತ. ಮಹೇಶ್, ಹಾಂ, ಇದು ನನ್ನ ಎರಡನೇ ಸಿನಿಮಾ. ಮಹೇಶ್ ಬಾಬು ಸರ್ ನನಗೆ ಇದರಲ್ಲಿ ಒಂದು ಲೀಡ್ ರೋಲ್ ಕೊಟ್ಟಿರೋದು ನನ್ನ ಪುಣ್ಯ. ಅದನ್ನು ನಾನು ನನ್ನ ಪಾತ್ರ ಏನಿದೆಯೋ ಅದನ್ನು ನಾನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನನ್ನು ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಎಲ್ಲರೂ ನೋಡೋ ಥರ ಒಂದು ವೇದಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you so much. Prapthi ಪ್ರತಿಯೊಂದು ಟೀಮಿಗೂ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕನ್ನಡ ಮೂವಿ ನೋಡಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅನ್ಕೊತೀನಿ, ತುಂಬ ಚೆನ್ನಾಗಿದೆ ಅನ್ಕೊತೀನಿ. ದಯವಿಟ್ಟು ಎಲ್ಲರೂ ನೋಡಿ ನಮ್ಮನ್ನು ಸಹಕರಿಸಿ. ಇಡೀ ನಮ್ಮ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಎಸ್ ಮಹೇಶ್ ಬಾಬು. ನಾನು ಬೇಸಿಕಲಿ ತಮಿಳ್ನಾಡು ಊಟಿಯಿಂದ ಬಂದಿದ್ದೆ. ಸೊ ಊಟಿನಲ್ಲಿ ಒಂದು 10 ಇಯರ್ಸ್ ಬ್ಯಾಕ್ ಒಂದು ಬಡಗ ಮೂವಿ ಮಾಡಿದ್ದೆ. ಬಡಗಾಸ್ ಒಂದು ಊಟಿನಲ್ಲಿರೋರು. ಸೊ ನಾನು ಬಡಗ. ಸೊ ನನ್ನ ಮೂವಿ ಇದು ಒಂದು ಮಾಡಿದೆ. ಅದು 50 ಡೇಸ್ ಥಿಯೇಟ್ರ್ನಲ್ಲಿ ರನ್ ಆಯಿತು. ಅಲ್ಲಿ ಊಟಿ ಮಾತ್ರ ರಿಲೀಸ್ ಮಾಡಿದ್ದೆ ನಾನು. ಸೊ ಅದು ನಾನು basically scientist, PhD in biotechnology ಮಾಡಿ MBA finish ಮಾಡಿದೆ. ಸೊ ನಂದು ಇಂಟ್ರೆಸ್ಟ್ ಫುಲ್ಲ ಚಿಕ್ಕ ವಯಸ್ಸು ಅಂತ ಮ್ಯೂಸಿಕ್ ಆ್ಯಂಡ್ ಫಿಲ್ಮ್. ಸೊ ಇದೇ ನಂದು ಫುಲ್ ಇಂಟ್ರೆಸ್ಟು. ಸೊ ಅದಕ್ಕೆ ನಾನು 5 ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದೆ ಮ್ಯೂಸಿಕ್, 5 ವಯಸ್ಸಿಂದ ಸ್ಟಾರ್ಟ್. ಈಗ ನನ್ನ ಒಂದು ಇನ್ಸ್ಟಿಟ್ಯೂಟ್ ಇದೆ ಕರ್ನಾಟಕದಲ್ಲಿ, ಬ್ಯಾಂಗ್ಳೂರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಅಲ್ಲಿ ಸ್ಟುಡಿಯೋ, ರೆಕಾರ್ಡಿಂಗ್ ಸ್ಟುಡಿಯೋ ಇದೆ, ಡಬ್ಬಿಂಗ್ ಸ್ಟುಡಿಯೋ ಎಲ್ಲ ಇದೆ. ಸೊ ಇದು ಒಂದು ಕನ್ನಡನಲ್ಲಿ ನಂದು ಫಸ್ಟ್ ಮೂವಿ ಪ್ರಾಪ್ತಿ ಅಂತ. ಇದನ್ನು ಮಾಡೋದಕ್ಕೆ ಐಡಿಯಾ ನಾನು ಇದಕ್ಕೆ ಬೇಕಾಗಿ ಬಂದಿದ್ದು, ತಮಿಳ್ನಾಡಿಂದ ಇಲ್ಲಿ ಬಂದಿದ್ದೆ ಮೂವಿ ಮಾಡೋದು ಬೇಕಾಗಿ. ಸೊ ಇಲ್ಲಿ ಬಂದು ನೋಡಿದ ತಕ್ಷಣ ಎಲ್ಲ ಪರಿಚಯ ಆದರು. ಇವರು ಜೈ ಸೂರ್ಯ ಫಸ್ಟ್ ಇಂಟ್ರೊಡ್ಯೂಸ್ ಆದರು. ಅವರು ಬಿತ್ಕೊಂಡು ಮೂವಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಬಂದದ್ದು. ಇಲ್ಲಿ ಬಂದ ಮೇಲೆ ಫಿಲ್ಮ್ ಇಂಡಸ್ಟ್ರಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ನನಗೆ. ಕಂಪೇರ್ ಟು ತಮಿಳ್ನಾಡು ಅಲ್ಲಿ ಬಂದು ಕಾಂಪಿಟೇಷನ್ ಜಾಸ್ತಿ, ಬಟ್ ಕೋಆಪ್ರೇಷನ್ ಸ್ವಲ್ಪ ಕಡಿಮೆ. ಅಲ್ಲಿ ಇಲ್ಲಿ ಬಂದು ಫುಲ್ ಕೋಆಪ್ರೇಷನ್ ಇದೆ. ನಾನೆಲ್ಲ ನೋಡಿದ ತಕ್ಷಣ ಇವರು ನೋಡಿ, ವಾಸು ಸರ್ ನೋಡಿದರೆ ಇವರೊಂದು ಬ್ರದರ್ ಥರನೇ. ಇಷ್ಟೇ ಒಂದು ಸ್ವಲ್ಪ ದಿನದಲ್ಲಿ ಇಷ್ಟು ಒಂದು ಬ್ರದರ್ ಥರ ಇಷ್ಟು ಹೆಲ್ಪ್ ಮಾಡೋರು ನಾನು ನೋಡಿಲ್ಲ. ಸೊ ಇವರು ಸಿಕ್ಕಿದರು. ಆಮೇಲೆ ಒಬ್ಬರ ಸಿಕ್ಕಿದರು, ಡಿಸ್ಟ್ರಿಬ್ಯೂಟರ್ ರಮೇಶ್ ಬಾಬು ಸರ್. ಎಲ್ಲ ಸಿಕ್ಕಿದ ಮೇಲೆ ನನಗೆ ತುಂಬ ಖುಷಿ ಆಯಿತು. ಸರಿ, ಒಂದು ಮೂವಿ ಮಾಡಿಬಿಡೋಣ ಅಂತ ಮಾಡಿದೆ. ಸೊ ಇದು ಮಾಡಿ ಈಗ ಜಸ್ಟ್ ಒಂದು 6 ಮಂತ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿ ಎಲ್ಲ ಮಾಡಿದ್ದು. ಈಗ ಮಾಡಿ ಈಗ ರಿಲೀಸ್ಗೆ ರೆಡಿ ಆಗಿದೆ. ಇನ್ನು ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಸೊ ಸ್ಟೋರಿ ಬಂದು ನಂದು ಪ್ಲ್ಯಾನ್ ಬಂದು ಜಯಸೂರ್ಯ ಹೀರೋ ಮಾಡಬೇಕು, ಇವ್ರ ಜೊತೆ ಒಂದು 3 ಹೀರೋಯಿನ್ಸ್ ಪ್ಲ್ಯಾನ್ ಮಾಡಿದೆ. ಸೊ ಅದ್ರ ಪ್ರಕಾರ ಒಬ್ಬೊಬ್ಬರ ಸೆಲೆಕ್ಟ್ ಮಾಡಿದೆ. ಫಸ್ಟ್ ಇಂಟ್ರೆಸ್ಟ್ ಬಂದು ಡ್ಯಾನ್ಸರ್ ಬೇಕು, ಭರತನಾಟ್ಯಂ ಡ್ಯಾನ್ಸರ್ ಬೇಕು ಅಂತ ಹೇಗೆ ನೆಟ್ನ ಸರ್ಚ್ ಮಾಡೋದ್ರಲ್ಲಿ ಗೌರಿ ನೇಮ್ ಬಂತು. ಸೊ ಕಾಲ್ ಮಾಡಿದೆ, ಕೇಳಿದೆ. ಅವರು ಅತ್ತೆ ಬಂದು ಮಂಜುಳಾ ಗುರುರಾಜ್ ಮೇಡಮ್ ಅವರಿಗೆ ಫೋನ್ ಮಾಡಿದೆ. ಅವರು ಓಕೆ, ಸ್ಟೋರಿ ಚೆನ್ನಾಗಿತ್ತು ಅಂದರೆ ನಾನು ಕಳಿಸ್ತೀನಿ ಸರ್ ಅಂತ ಹೇಳಿದರು. ಇಮಿಡಿಯೇಟ್ ಮನೆಗೆ ಹೋದೆ, ಮಾತಾಡಿದೆ, ಫಿಕ್ಸ್ ಆಯಿತು. ಸೊ ಅವರದ್ದು ಭರತನಾಟ್ಯಂ ಕ್ಯಾರೆಕ್ಟರ್ ಪಕ್ಕಾ ಫಿಕ್ಸು. ಸೊ ನನಗೆ ಕಲೆ ಬಗ್ಗೆ ತುಂಬ ಇಂಟ್ರೆಸ್ಟ್, ಮ್ಯೂಸಿಕ್, ಡ್ಯಾನ್ಸ್ ಎಲ್ಲ ತುಂಬ ಇಂಟ್ರೆಸ್ಟ್. ಸೊ ಅದಕ್ಕೆ ಅವರು ಬೇಸ್ ಮಾಡಿಕೊಂಡು, ಡ್ಯಾನ್ಸ್ ಬೇಸ್ ಮಾಡಿಕೊಂಡು ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದೆ. ಆಮೇಲೆ ಸೆಕೆಂಡ್ ಕ್ಯಾರೆಕ್ಟರ್ ಬಂದು ಒಂದು ವೈಫ್ ಕ್ಯಾರೆಕ್ಟರ್ ಬೇಕು. ಸೊ ಅದಕ್ಕೆ ನೋಡಿದೆ, ಅವರು ನೆಟ್ನಲ್ಲಿ ಸಿಕ್ಕಿದ್ರು, ಪ್ಲಸ್ ಕಾಂಟ್ಯಾಕ್ಟ್ನಲ್ಲಿ ಸಿಕ್ಕಿದ್ರು. ನಿಖಿತಾ ಬಂದು ಸೆಕೆಂಡ್ ಹೀರೋಯಿನ ಇಂಟ್ರೊಡ್ಯೂಸ್ ಮಾಡಿದೆ. ಇನ್ನೊಂದು ಥರ್ಡ್ ಬಂದು ಮೋನಿಶಾ ಅಂದ್ಬಿಟ್ಟು ಒಂದು ಆರ್ಟಿಸ್ಟ್ ಇದ್ದಾರೆ. ಅವರು ಥರ್ಡ್ ಹೀರೋಯಿನ್. ಅವರು ಒಂದೊಂದು ಚಿಕ್ಕ ಹುಡುಗಿ ಥರ ಇರಬೇಕು, ಸ್ಕೂಲ್ ಹುಡುಗಿ ಥರ ಇರಬೇಕು. ಅದಕ್ಕೆ ಯಾಕಂದರೆ ಕಾನ್ಸೆಪ್ಟ್ ಬಂದು ಆ ಥರ. ಈ ಮೂವಿನಲ್ಲಿ ನಾನು ಮೂರು ಕಾನ್ಸೆಪ್ಟ್ ಮೇನಾಗಿ ಮಾಡ್ತಾ ಇದ್ದೆ. ಇದು ಬಂದು ಈಗಿನ ಜನ್ರೇಷನ್ಗೆ ಪಕ್ಕಾ ಇದು ಮೆಸೇಜ್ ಹೋಗಬೇಕು, ನಂದು ಪ್ಲ್ಯಾನ್ ಅದೇ. ನಾನು ಸುಮ್ಮನೆ ನಾರ್ಮಲ್ಲ ಒಂದು ಡ್ಯಾನ್ಸು, ಫೈಟು, ಕಾಮಿಡಿ ಆ ಥರ ಎಲ್ಲ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಮೆಸೇಜ್ ಹೋಗಬೇಕು, ಈಗಿನ ಜನ್ರೇಷನ್ಗೆ ಎಲ್ಲ ಕಲಿಬೇಕು, ಎಷ್ಟೋ ಕಲಿಬೇಕಾದೈತೆ. ಸೊ ಅದರಲ್ಲಿ ಫಸ್ಟ್ ಬಂದು ನಾನು ಸ್ವಲ್ಪ ಎಕ್ಸ್ಟ್ರೀಮಲ್ಲಿ ನೋಡ್ತೀನಿ, ಎಕ್ಸ್ಟ್ರಾ ಮೆರೈಟಲ್ ಅಫೇರ್. ಇದು ಬಂದು ತುಂಬ ಪ್ರಾಬ್ಲಮ್ ಈಗ ಎಲ್ಲ ಫ್ಯಾಮಿಲೀಸ್ಗೂ ಪ್ರಾಬ್ಲಮೇ ಇದು ಒಂದು. ಇದು ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಇಬ್ಬರು ಸೈಡ್ನಲ್ಲೂ, ಹಸ್ಬೆಂಡ್ ಸೈಡು ವೈಫ್ ಸೈಡ್ ಎಲ್ಲ ಪ್ರಾಬ್ಲಮ್ ಇದೆ. ಯಾರೂ ಸೋತವರಲ್ಲ. ಸೊ ಹಸ್ಬೆಂಡ್ ಏನು ಮಾಡ್ತಾರೋ ಅದೇ ವೈಫು ಮಾಡ್ತಾರೆ. ಈಗ ಬಂದು ದೊಡ್ಡ ಪ್ರಾಬ್ಲಮ್ ಆಯಿತು. ಇದಕ್ಕೆ ಡೈವರ್ಸ್ ಡೈಲಿ ಡೈಲಿ ಡೈವರ್ಸ್ ಜಾಸ್ತಿ ಆಗ್ತಾ ಇತ್ತು. ಇದು ಮೇಯ್ನ್ ಪ್ರಾಬ್ಲಮ್. ಇದನ್ನು ನಾನು ಫೋಕಸ್ ಮಾಡಲೇಬೇಕು. ಅದಕ್ಕೆ ಎಷ್ಟೋ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದರು, ಸರ್ ಸುಮ್ಮನೆ ಒಂದೇ ಇಲ್ಲ, ಸುಮ್ಮನೆ ಡೈವರ್ಸ್ ಮಾಡಿಬಿಟ್ರು, ದುಡ್ಡು ಬೇಕಾ ಡೈವರ್ಸ್ ಮಾಡಿದ್ರು, ಏನೇನೋ ರೀಸನ್ ಹೇಳ್ತಾರೆ. ಸರಿ, ಇದನ್ನು ಯಾಕೆ ಒಂದು ಕಾನ್ಸೆಪ್ಟ ಮಾಡಬಾರ್ದು ಅಂತ ಅದನ್ನು ಫಸ್ಟ್ ಕಾನ್ಸೆಪ್ಟ್ ಮಾಡಿದೆ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್. ಅದನ್ನು ಬೇಸ್ ಮಾಡಿ ಸ್ಟೋರಿ ಕ್ಯಾರೆಕ್ಟರ್ಸ್ ಎಲ್ಲ ಅದ್ರ ಪ್ರಕಾರ ಫಿಕ್ಸ್ ಮಾಡಿ ಆ ಸ್ಟೋರಿ ಅದೇ ತಗೊಂಡು ಹೋದೆ. ಸೊ ಇದು ನಂಬರ್ 1 ಕಾನ್ಸೆಪ್ಟ್. ನಂಬರ್ 2 ಕಾನ್ಸೆಪ್ಟ್ ಬಂದು ಇನ್ಫ್ಯಾಚುಯೇಷನ್, ಆಕರ್ಷಣೆ. ಸೊ ಇದು ಬಂದು ಚಿಕ್ಕ ಹುಡುಗಿರಿಗೆ, ಚಿಕ್ಕ ಹುಡುಗರಿಗೆ ದೊಡ್ಡವರು ನೋಡಿದರೆ ಒಂದು ಆಸೆ ಬರುತ್ತೆ. So that is called infatuation, ಕನ್ನಡದಲ್ಲಿ ಆಕರ್ಷಣೆ. ಸೊ ಅದು ಬಂದು ಅವರಿಗೆ ಹೇಗೆ ಬರುತ್ತೆ, ಅದು ಏನು ಪ್ರಾಬ್ಲಮ್ ಆಗುತ್ತೆ, ಅದರಲ್ಲಿ ಪೇರೆಂಟ್ಸ್ ಪ್ರಾಬ್ಲಮ್ಮ ಅಲ್ಲದು ಚಿಲ್ಡ್ರನ್ ಪ್ರಾಬ್ಲಮ್ಮ ಎಲ್ಲದೂ ಅನಲೈಸ್ ಮಾಡಿ ನಾನು ಸೈಕಾಲಜಿಕಲ್ ಇದ್ರ ಪ್ರಕಾರ ಅವ್ರನ್ನ ಪ್ಲ್ಯಾನ್ ಮಾಡಿದೆ. ಅದಕ್ಕೆ ಆ ಹುಡುಗಿಯ ಸೆಲೆಕ್ಟ್ ಮಾಡಿ, ಮೋನಿಶಾ ಹುಡುಗಿ ಅವ್ರು ಬಂದಿಲ್ಲ ಅವತ್ತು. ಸೊ ಆ ಹುಡುಗಿ ಸೆಲೆಕ್ಟ್ ಮಾಡಿ ಅದಕ್ಕೆ ಆ ಕ್ಯಾರೆಕ್ಟರ್ ಮಾಡಿದೆ. ಸೊ ಅಲ್ಲಿ ಬಂದು ಏನೇನು ಪ್ರಾಬ್ಲಮ್ಸ್ ಫ್ಯೂಚರ್ನಲ್ಲಿ ಸಿಕ್ಕುತ್ತೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಅದನ್ನ ಇನ್ಫ್ಯಾಚುಯೇಷನ್ ಏನಾದರೂ ಫೈನಲ್ ಅವ್ರು ಏನಾಗ್ತಾರೆ, ಆ ಥರ ಒಂದು ಸೈಕಾಲಜಿಕಲಿ ಅಫೆಕ್ಟ್ ಆಗ್ತಾರೆ ಆ ಹುಡುಗಿ. ಅದೇ ನೆಕ್ರೋಫೋಬಿಯಾ ಒಂದು ಡಿಸೀಸ್ ಅವ್ರಿಗೆ ಬರುತ್ತೆ. ಆ ಡಿಸೀಸ್ ಅಂತ ಅವರ ಆಚೆಗೆ ಬರ್ತಾರೆ. ಅದನ್ನು ಟ್ರೀಟ್ ಮಾಡೋದಕ್ಕೆ ಹೀರೋ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿ ಅವರು ಬಂದು ಹೀರೋ ಮ್ಯೂಸಿಕ್ ಥೆರಪಿಸ್ಟ್ ಬರ್ತಾರೆ. ನಾನು ಬೇಸಿಕಲಿ ನಾನು ಮ್ಯೂಸಿಕ್ ಥೆರಪಿಸ್ಟ್. ಸೊ ಅದಕ್ಕೆ ಬೇಸ್ ಮಾಡಿ ಅವರಿಗೆ ಆ ಕ್ಯಾರೆಕ್ಟರ್ ಕೊಟ್ಟಿದ್ದೆ, ಮ್ಯೂಸಿಕ್ ಥೆರಪಿ ಕ್ಯಾರೆಕ್ಟರ್. ಸೊ ಈ ಮೂರು ಹೀರೋಯಿನ್ ಬಂದು ಈ ಸೆಕೆಂಡ್ ಕಾನ್ಸೆಪ್ಟ್ ಆಯಿತು. ಫಸ್ಟ್ ಕಾನ್ಸೆಪ್ಟ್ ಬಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್, ಸೆಕೆಂಡ್ ಬಂದು ಇನ್ಫ್ಯಾಚುಯೇಷನ್, ಥರ್ಡ್ ಬಂದು ನಮ್ಮದು ಇದು ಕಲೆ. ಕಲೆ is very important, talent, culture is very important. Indian ಕಲ್ಚರ್ಗೆ Dance is very very important, particular Bharatanatyam is very important. So ಅದಕ್ಕೆ ಮೈನ್ ಕಾನ್ಸೆಪ್ಟ್ ಅಂದರೆ ಭರತನಾಟ್ಯಂ ಮಾಡಿದೆ. ಎಷ್ಟೋ ಡ್ಯಾನ್ಸ್ ಇದೆ, ಕುಚಿಪುಡಿ ಎಲ್ಲ ಇದೆ, ಬಟ್ ಭರತನಾಟ್ಯಂ ಬೇಸ್ ಮಾಡಿದರೆ ನಮ್ಮ ಇಂಡಿಯಾ, ಹೋಲ್ ಇಂಡಿಯಾಗೆ ರೀಚ್ ಆಗ್ಬೋದು, ಹೋಲ್ ವರ್ಲ್ಡ್ಗೆ ರೀಚ್ ಆಗ್ಬೋದು. ಭರತನಾಟ್ಯಂ ಕಾನ್ಸೆಪ್ಟ್ ಮಾಡಿ ಆ ಕ್ಯಾರೆಕ್ಟರ್ಗೆ ಒಂದು ಹೀರೋಯಿನ್ಗೆ ಕೊಟ್ಟು, ಮೈನ್ ಹೀರೋಯಿನ್ಗೆ ಅವ್ರು ಕೊಟ್ಟು ಭರತನಾಟ್ಯಂ ಡ್ಯಾನ್ಸ್ ಮಾಡಿದೆ. ಅವ್ರು ಫೈನಲಿ ಏನಾಗ್ತಾರೆ, ಅವರು ಹೀರೋ ಎಲ್ಲ ಟ್ರೈ ಮಾಡ್ತಾರೆ, ಫೈನಲ್ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ಅದು ಮತ್ತೆ ಫೈನಲ್ ಅವ್ರ ಪ್ರಾಪ್ತಿ, ಅಲ್ಲೇ ಪ್ರಾಪ್ತಿ ಹೆಸರು ಎಸ್ಟಾಬ್ಲಿಷ್ ಆಗುತ್ತೆ. ಪ್ರಾಪ್ತಿ ಮೇಲೆ ಅವರು ಹಣ ಬರ. ಸೊ ಅದು ಬಂದು ಅವ್ರ ಫ್ಯೂಚರ್ನಲ್ಲಿ ಫುಲ್ ಡ್ಯಾನ್ಸರ ಇರಬೇಕು, ಲೈಫ್ ಲಾಂಗ್ ಡ್ಯಾನ್ಸರ ಇರಬೇಕು ಎಂಬುದೇ ಅವ್ರ ಕಾನ್ಸೆಪ್ಟ್. ಸೊ ಒಬ್ಬೊಬ್ಬರಿಗೂ ಒಂದೊಂದು ಪ್ರಾಪ್ತಿ ಇದೆ. ಒಬ್ಬರಿಗೆ ಈ ಥರ ಇದಾಗಬೇಕು, ಒಬ್ಬರು ಡ್ಯಾನ್ಸರ್ ಆಗಬೇಕು. ಅದು ಒಂದು ಕಲ್ಚರ್ ಬಗ್ಗೆ ನಾನು ಪ್ಲ್ಯಾನ್ ಮಾಡಿ ಮಾಡಿದೆ. ಸೊ ಈ ಮೂರು ಕಾನ್ಸೆಪ್ಟ್ನಲ್ಲಿ ಈ ಫುಲ್ ಮೂವಿ ಹೋಗುತ್ತೆ. ಇಲ್ಲಿ ಫುಲ್.